ಆಮೇಲೆ ಪ್ರಜ್ವಲ್ ರೇವಣ್ಣ ಅವರಿಗೆ ಜೀವಾವಧಿ ಶಿಕ್ಷೆ ಆಗಿದೆ. ಸರ್ಕಾರನೂ ಕೂಡ ಕಾನೂನಾತ್ಮಕ.
ಮೊದಲನೇದಾಗಿ ಮೊದಲನೇದಾಗಿ ನಾನು ನಮ್ಮ ಪೊಲೀಸ್ ಇಲಾಖೆಯ ಇಲಾಖೆಯಲ್ಲಿ ವಿಶೇಷವಾಗಿ ಸಿ ಒ ಡಿ ಅವರಿಗೆ ಅವರಿಗೆ ಅವ್ರು ಮಾಡಿರ್ತಕ್ಕಂಥ ಉತ್ತಮವಾದ ಕೆಲಸದ ಬಗ್ಗೆ ಅಭಿನಂದನೆ ಸಲ್ಲಿಸ್ತೇನೆ. ಯಾಕೆಂದರೆ ಭಾಳ ಅಚ್ಚುಕಟ್ಟಾಗಿ ಈ ಕೇಸನ್ನು ಅವರು ಮೊದಲಿಂದಲೂ ಕೂಡ ಬಿ ಕೆ ಸಿಂಗ್ ಅವರ ನೇತೃತ್ವದಲ್ಲಿ ನಾವು ಒಂದು ಟೀಮನ್ನು ಮಾಡಿದ್ದು, ಅವರು ಒಳ್ಳೆಯ ಕೆಲಸವನ್ನು ಮಾಡಿದ್ದಾರೆ. ಎಲ್ಲ ರೀತಿಯ ಎವಿಡೆನ್ಸ್ಗಳನ್ನು ಅವರು ಕೊಟ್ಟಿದ್ದಾರೆ. ಹಾಗಾಗಿ ನ್ಯಾಯಾಧೀಶರು ತೀರ್ಮಾನ ತಗೊಳ್ಳೋದಕ್ಕೆ ಅನುಕೂಲ ಆಯಿತು ಅಂತೇಳಿ ನಾನು ಅಂದ್ಕೊಳ್ತೇನೆ. ಇದು ನಿಜಕ್ಕೂ ಕೂಡ ಒಂದು ಹಿಸ್ಟಾರಿಕಲ್ ಡಿಸಿಷನ್ನು, ಜಡ್ಜ್ಮೆಂಟು. ಅದರಿಂದ ನಮಗೆ ಪೊಲೀಸ್ ಇಲಾಖೆಗೆ ಒಂದು ಒಳ್ಳೆಯ ಕೀರ್ತಿ ಬಂದಾಗ ಆಗಿದೆ.
ಸರ್, ಆಮೇಲೆ ಕಡಿಮೆ ಅವಧಿಯಲ್ಲಿ ಇಂತಹದೊಂದು ಕೇಸು ಇತ್ಯರ್ಥ ಆಗಿದೆ ಸರ್. ಮತ್ತು ಪೊಲೀಸರು ಕೂಡ ಬಹಳಷ್ಟು ಚುರುಕಾಗಿ ಮಾಡಿದ್ದಾರೆ.
ಅದೇ ಅದನ್ನೇ ನಾನು ಹೇಳಿದ್ದು, ಸಿ ಒ ಡಿ ಟೀಮ್ನವರು ಅವರು ಎವಿಡೆನ್ಸ್ಗಳನ್ನ ಕಲೆ ಹಾಕೋದ್ರಲ್ಲಿ ಮತ್ತು ಯಾವ್ಯಾವ ರೀತಿಯಲ್ಲಿ ಅವರು ಕಾನೂನಿಗೆ ಕನ್ವಿನ್ಸ್ ಮಾಡಬೇಕು ಆ ರೀತಿ ಕೆಲಸ ಮಾಡಿದ್ದಾರೆ. ಒಂದು ವರ್ಷ ನಾಲ್ಕು ತಿಂಗಳು, ಒಂದು ವರ್ಷ ನಾ ಸಾಮಾನ್ಯವಾಗಿ ಈ ಥರ ಕೇಸ್ಗಳೆಲ್ಲ ವರ್ಷಗಟ್ಟಲೆ ತಗೊಳುತ್ತೆ, ಅಂಥದ್ರಲ್ಲಿ ಅವರು ಒಂದು ವರ್ಷ ನಾಲ್ಕು ತಿಂಗಳಲ್ಲಿ ಮಾಡಿದ್ದಾರೆ. ಹಾಗಾಗಿ ಅವರಿಗೆ ನಾನು ಅಭಿನಂದನೆಯನ್ನು ಹೇಳಲೇಬೇಕು.
ಸರ್, ರಾಜಕೀಯವಾಗಿ ಯಾವ ರೀತಿ ನೋಡ್ತೀರಾ ಸರ್ ಈ ಒಂದು ಪ್ರಕರಣ?
ಅದರಲ್ಲಿ ಏನು ರಾಜಕೀಯ ಬರುತ್ತೆ?
ಯಾಕಂದ್ರೆ ಜೆ ಡಿ ಎಸ್ಗೆ
ರಾಜಕೀಯ ರಾಜಕೀಯದ ಇದರಿಂದ ನೋಡೋಕ್ಕಾಗೋದೇ ಇಲ್ಲ. ಇದು ರಾಜಕೀಯದಿಂದ ನೋಡೋಕ್ಕಾಗಲ್ಲ,
ಪ್ರಭಾವಿ ರಾಜಕಾರಣ, ರಾಜ
ನೋಡಲೂಬಾರ್ದು.
ಅಲ್ಲ, ಮೊದಲಿಂದಲೂ
ರಾಜಕೀಯದ ದೃಷ್ಟಿಕೋನದಿಂದ ನೋಡಲೇಬಾರ್ದು.
ಯಾಕಂದ್ರೆ ಸರ್ ಮೊದಲಿಂದಲೂ ಕೂಡ ಅವ್ರು ಹೇಳ್ತಾ ಇದ್ರು, ಕುಮಾರಸ್ವಾಮಿ ಆಗಿರ್ಬೋದು, ರೇವಣ್ಣ ಎಲ್ಲ ಇವರು ರಾಜಕೀಯ ಪುತ್ತಿ ಪಿತೂರಿ ಮಾಡಿದ್ದಾರೆ. ಆಮೇಲೆ ಸರ್ಕಾರದ ವಿರುದ್ಧನೂ ಕೂಡ ಆರೋಪ ಮಾಡ್ತಿದ್ರು, ಕಾಂಗ್ರೆಸ್ ವಿರುದ್ಧ ಕೂಡ ಆರೋಪ ಮಾಡ್ತಿದ್ರು.
ಷಡ್ಯಂತ್ರ.
ಇಲ್ಲ, ಅವರ ಆರೋಪಗಳು ನಿರಾಧಾರ ಅಂತೇಳಿ ಈಗಾರು ಗೊತ್ತಾಗಿದೆಯಲ್ಲ. ಯಾವುದು ವಿಟ್ನೆಸ್ಗಳು, ಎವಿಡೆನ್ಸ್ಗಳು, ಅದು ಅದಕ್ಕೆಲ್ಲ ಏನು ಹೇಳೋಕ್ಕಾಗುತ್ತೆ? ಅದನ್ನು ಇಟ್ಕೊಂಡೇ ತಾನೇ ನ್ಯಾಯಾಧೀಶರು ಈ ಒಂದು ಆದೇಶವನ್ನು ಮಾಡಿದ್ದಾರೆ. ಹಾಗಾಗಿ ಇದರಲ್ಲಿ ಯಾವ ರಾಜಕೀಯ ಪ್ರೇರಿತ ಅಂತ ಕಾಣಿಸೋದಿಲ್ಲ.
ಸರ್, ಎಸ್ ಐ ಟಿ ಅಧಿಕಾರಿಗಳಿಗೆ ಏನು ವಿಶೇಷವಾದಂತಹ ಒಂದು ಸನ್ಮಾನ ಏನಾದರೂ ಮಾಡ್ತೀರಾ ಸರ್ ಇಂಥ ಪ್ರಕರಣ? ಯಾಕಂದ್ರೆ ರಾಜ್ಯದಲ್ಲಿ ಮೊದಲ ಬಾರಿಗೆ ಇಂಥದ್ದು.
ಅದೆಲ್ಲ ಅದೆಲ್ಲ ಅವರ ಕರ್ತವ್ಯ ಮಾಡಿದ್ದಾರೆ. ಪ್ರಶಂಸೆ ಪ್ರಶಂಸೆ ಮಾಡುತ್ತೆ ಸರ್ಕಾರ. ಇಲಾಖೆಯಲ್ಲಿ ನಾವೆಲ್ಲ ಪ್ರಶಂಸೆ ಮಾಡ್ತೀವಿ ಅವರಿಗೆ. ಅವರಿಗೆ ಸಂದರ್ಭದಲ್ಲಿ ಒಂದು ನಮ್ಮಲ್ಲಿ ಈಗ ಮುಖ್ಯಮಂತ್ರಿಗಳ ಪದಕ ಕೊಡ್ತೀವಿ, ಆಮೇಲೆ ಸೈಟೇಷನ್ಸ್ ಕೊಡ್ತೀವಿ, ಪ್ರೆಸಿಡೆನ್ಷಿಯಲ್ ಮೆಡಲ್ಗೆ ರೆಕಮೆಂಡ್ ಮಾಡ್ತೀವಿ. ಇವೆಲ್ಲ ಇಲಾಖೆಯಲ್ಲಿ ನಡೀತಕ್ಕಂಥವು. ಆ ಸಂದರ್ಭದಲ್ಲಿ ಇವರಿಗೂ ಕೂಡ ಪರಿಗಣಿಸುವಂಥ ಕೆಲಸ ಆಗುತ್ತೆ.
ಆಮೇಲೆ ಪ್ರಜ್ವಲ್ ರೇವಣ್ಣ ಅವರಿಗೆ ಜೀವಾವಧಿ ಶಿಕ್ಷೆ ಆಗಿದೆ.
ಸರ್ಕಾರನೂ ಕೂಡ ಕಾನೂನಾತ್ಮಕ
ಮೊದಲನೇದಾಗಿ ಮೊದಲನೇದಾಗಿ ನಾನು ನಮ್ಮ ಪೊಲೀಸ್ ಇಲಾಖೆಯ ಇಲಾಖೆಯಲ್ಲಿ ವಿಶೇಷವಾಗಿ ಸಿ ಒ ಡಿ ಅವರಿಗೆ ಅವರಿಗೆ ಅವ್ರು ಮಾಡಿರ್ತಕ್ಕಂಥ ಉತ್ತಮವಾದ ಕೆಲಸದ ಬಗ್ಗೆ ಅಭಿನಂದನೆ ಸಲ್ಲಿಸ್ತೇನೆ. ಯಾಕೆಂದರೆ ಭಾಳ ಅಚ್ಚುಕಟ್ಟಾಗಿ ಈ ಕೇಸನ್ನು ಅವರು ಮೊದಲಿಂದಲೂ ಕೂಡ ಬಿ ಕೆ ಸಿಂಗ್ ಅವರ ನೇತೃತ್ವದಲ್ಲಿ ನಾವು ಒಂದು ಟೀಮನ್ನು ಮಾಡಿದ್ದು, ಅವರು ಒಳ್ಳೆಯ ಕೆಲಸವನ್ನು ಮಾಡಿದ್ದಾರೆ. ಎಲ್ಲ ರೀತಿಯ ಎವಿಡೆನ್ಸ್ಗಳನ್ನು ಅವರು ಕೊಟ್ಟಿದ್ದಾರೆ. ಹಾಗಾಗಿ ನ್ಯಾಯಾಧೀಶರು ತೀರ್ಮಾನ ತಗೊಳ್ಳೋದಕ್ಕೆ ಅನುಕೂಲ ಆಯಿತು ಅಂತೇಳಿ ನಾನು ಅಂದ್ಕೊಳ್ತೇನೆ. ಇದು ನಿಜಕ್ಕೂ ಕೂಡ ಒಂದು ಹಿಸ್ಟಾರಿಕಲ್ ಡಿಸಿಷನ್ನು, ಜಡ್ಜ್ಮೆಂಟು. ಅದರಿಂದ ನಮಗೆ ಪೊಲೀಸ್ ಇಲಾಖೆಗೆ ಒಂದು ಒಳ್ಳೆಯ ಕೀರ್ತಿ ಬಂದಾಗ ಆಗಿದೆ.
ಸರ್, ಅಂದ್ರೆ ಕಡಿಮೆ ಅವಧಿಯಲ್ಲಿ ಇಂತಹದೊಂದು ಕೇಸು ಇತ್ಯರ್ಥ ಆಗಿದೆ ಸರ್. ಮತ್ತು ಪೊಲೀಸರು ಕೂಡ ಬಹಳಷ್ಟು ಚುರುಕಾಗಿ ಮಾಡಿದ್ದಾರೆ.
ಅದೇ ಅದನ್ನೇ ನಾನು ಹೇಳಿದ್ದು, ಸಿ ಒ ಡಿ ಟೀಮ್ನವರು ಅವರು ಎವಿಡೆನ್ಸ್ಗಳನ್ನ ಕಲೆ ಹಾಕೋದ್ರಲ್ಲಿ ಮತ್ತು ಯಾವ್ಯಾವ ರೀತಿಯಲ್ಲಿ ಅವರು ಕಾನೂನಿಗೆ ಕನ್ವಿನ್ಸ್ ಮಾಡಬೇಕು ಆ ರೀತಿ ಕೆಲಸ ಮಾಡಿದ್ದಾರೆ. ಒಂದು ವರ್ಷ ನಾಲ್ಕು ತಿಂಗಳು, ಒಂದು ವರ್ಷ ನಾ ಸಾಮಾನ್ಯವಾಗಿ ಈ ಥರ ಕೇಸ್ಗಳೆಲ್ಲ ವರ್ಷಗಟ್ಟಲೆ ತಗೊಳುತ್ತೆ, ಅಂಥದ್ರಲ್ಲಿ ಅವರು ಒಂದು ವರ್ಷ ನಾಲ್ಕು ತಿಂಗಳಲ್ಲಿ ಮಾಡಿದ್ದಾರೆ. ಹಾಗಾಗಿ ಅವರಿಗೆ ನಾನು ಅಭಿನಂದನೆಯನ್ನು ಹೇಳಲೇಬೇಕು.
ಸರ್, ರಾಜಕೀಯವಾಗಿ ಯಾವ ರೀತಿ ನೋಡ್ತೀರಾ ಸರ್ ಈ ಒಂದು ಪ್ರಕರಣ?
ಅದರಲ್ಲಿ ಏನು ರಾಜಕೀಯ ಬರುತ್ತೆ?
ಯಾಕೆಂದ್ರೆ ಜೆ ಡಿ ಎಸ್ಗೆ ಒಂದು ರೀತಿ
ರಾಜಕೀಯ ರಾಜಕೀಯದ ಇದರಿಂದ ನೋಡೋಕ್ಕಾಗೋದೇ ಇಲ್ಲ. ಇದು ರಾಜಕೀಯದಿಂದ ನೋಡೋಕ್ಕಾಗಲ್ಲ,
ಪ್ರಭಾವಿ ರಾಜಕಾರಣ, ರಾಜಕೀಯ
ನೋಡಲೂಬಾರ್ದು.
ಅಲ್ಲ, ಮೊದಲಿಂದಲೂ
ರಾಜಕೀಯದ ದೃಷ್ಟಿಕೋನದಿಂದ ನೋಡಲೇಬಾರ್ದು.
ಯಾಕಂದ್ರೆ ಸರ್ ಮೊದಲಿಂದಲೂ ಕೂಡ ಅವ್ರು ಹೇಳ್ತಾ ಇದ್ರು, ಕುಮಾರಸ್ವಾಮಿ ಆಗಿರ್ಬೋದು, ರೇವಣ್ಣ ಎಲ್ಲ ಇವರು ರಾಜಕೀಯ ಪೃಥ್ವಿ ಪಿತೂರಿ ಮಾಡಿದ್ದಾರೆ. ಆಮೇಲೆ ಸರ್ಕಾರದ ವಿರುದ್ಧನೂ ಕೂಡ ಆರೋಪ ಮಾಡ್ತಿದ್ರು, ಕಾಂಗ್ರೆಸ್ ವಿರುದ್ಧ ಕೂಡ ಆರೋಪ ಮಾಡ್ತಿದ್ರು.
ಷಡ್ಯಂತ್ರ.
ಇಲ್ಲ, ಅವರ ಆರೋಪಗಳು ನಿರಾಧಾರ ಅಂತೇಳಿ ಈಗಾರು ಗೊತ್ತಾಗಿದೆಯಲ್ಲ. ಯಾವುದು ವಿಟ್ನೆಸ್ಗಳು, ಎವಿಡೆನ್ಸ್ಗಳು, ಅದು ಅದಕ್ಕೆಲ್ಲ ಏನು ಹೇಳೋಕ್ಕಾಗುತ್ತೆ? ಅದನ್ನು ಇಟ್ಕೊಂಡೇ ತಾನೇ ನ್ಯಾಯಾಧೀಶರು ಈ ಒಂದು ಆದೇಶವನ್ನು ಮಾಡಿದ್ದಾರೆ. ಹಾಗಾಗಿ ಇದರಲ್ಲಿ ಯಾವ ರಾಜಕೀಯ ಪ್ರೇರಿತ ಅಂತ ಕಾಣಿಸೋದಿಲ್ಲ.
ಸರ್, ಎಸ್ ಐ ಟಿ ಅಧಿಕಾರಿಗಳಿಗೆ ಏನು ವಿಶೇಷವಾದಂತಹ ಒಂದು ಸನ್ಮಾನ ಏನಾದರೂ ಮಾಡ್ತಿರೋ ಸರ್ ಇಂಥ ಪ್ರಕರಣ? ಯಾಕಂದ್ರೆ ರಾಜ್ಯದಲ್ಲಿ ಮೊದಲ ಬಾರಿಗೆ ಇಂಥದ್ದಾಗಿದೆ.
ಅದೆಲ್ಲ ಅದೆಲ್ಲ ಅವರ ಕರ್ತವ್ಯ ಮಾಡಿದ್ದಾರೆ. ಪ್ರಶಂಸೆ ಪ್ರಶಂಸೆ ಮಾಡುತ್ತೆ ಸರ್ಕಾರ.